ಇನ್ನೊಂದಿಷ್ಟು ದಿನ ಕಳೆದರೆ ಲೋಕಸಭಾ ಎಲೆಕ್ಷನ್ ಅನೌನ್ಸ್ ಆಗ್ತದೆ, ನೀತಿ ಸಂಹಿತೆಯು ಜಾರಿಗೆ ಬರುತ್ತದೆ, ಮುಂದಿನ ಪ್ರಧಾನಿ ಯಾರಾಗಬಹುದು ಅನ್ನುವ ಸಮೀಕ್ಷೆಗಳು ನಡೆಯುತ್ತದೆ. ಯಾವ ಕ್ಷೇತ್ರದಲ್ಲಿ ಯಾರು ಗೆಲ್ಲಬಹುದು ಅನ್ನುವುದರ ಕುರಿತಂತೆ ಟಿವಿ ಚಾನೆಲ್ಗಳಲ್ಲಿ, ಪೇಪರ್ಗಳಲ್ಲಿ ಸುದ್ದಿಯೋ ಸುದ್ದಿ. ಈ ನಡುವೆ ಹಲವು ಕ್ಷೇತ್ರಗಳಲ್ಲಿ ಈಗಿರುವ ಸಂಸದರು ಬೇಕಾಗಿಲ್ಲ ಅನ್ನುವ ಕೂಗೊಂದು ಜೋರಾಗಿಯೇ ಕೇಳಿಬರಲಾರಂಭಿಸಿದೆ. ಅದರಲ್ಲೂ ಕೂಡ ಆ ಧ್ವನಿ ಕೇಳ್ತಾ ಇರುವಂಥದ್ದು ಬಿಜೆಪಿಯಲ್ಲೇ ಅನ್ನುವಂಥದ್ದು ಅಚ್ಚರಿಯ ವಿಷಯ. ಎಲ್ಲರಿಗೂ ಮೋದಿ ಬೇಕು, ಆದರೆ ಈ ಸಂಸದ ನಮಗೆ ಬೇಡ ಅನ್ನುವ ಮಾತುಗಳು ಸ್ವಪಕ್ಷೀಯರಿಂದಲೇ ಕೇಳಿ ಬರ್ತಾ ಇದೆ. ಈಗಾಗಲೇ ಮಂಗಳೂರಿನಲ್ಲಿ ನಳಿನ್ ಕುಮಾರ್ ಹಟಾವೋ ಅನ್ನುವ ಆಂದೋಲನ ಜೋರಾಗಿಯೇ ಇದೆ. ಕಳೆದ ವರ್ಷವೂ ಈ ಆಂದೋಲನ ಜೋರಾಗಿ ಸದ್ದು ಮಾಡಿತ್ತು. ಆದರೆ ನಳಿನ್ ಕುಮಾರ್ ಕಟೀಲು ಅವರು ಮೋದಿಯ ಹೆಸರಲ್ಲಿ ಗೆದ್ದಿದ್ರು. ಈ ವರ್ಷ ಮತ್ತೆ ಅವರಿಗೆ ಟಿಕೆಟ್ ಅನ್ನುವ ಪ್ರಸ್ತಾಪಗಳು ಕೇಳಿ ಬರ್ತಾ ಇದೆ, ಸುದ್ದಿಯು ಹರಿದಾಡ್ತಾ ಇದೆ. ಅವರೂ ಕೂಡ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಓಡಾಡುತ್ತಿದ್ದಾರೆ. ಆದರೆ ಅವರು ಎಲೆಕ್ಷನ್ಗೆ ನಿಂತರೆ ನಾವು ಓಟು ಹಾಕೋದಿಲ್ಲ, ನಾವು ಫೀಲ್ಡ್ಗೆ ಇಳಿಯೋದಿಲ್ಲ ಅನ್ನುವ ಮಾತನ್ನ ಸ್ವಪಕ್ಷೀಯರು ಹೇಳ್ತಾ ಇದ್ದಾರೆ. ಹೀಗಾಗಿ ಹೊಸಬರಿಗೆ ಮಣೆ ಹಾಕಬೇಕಾದ ಅನಿವಾರ್ಯತೆ ಬಿಜೆಪಿಯ ನಾಯಕರದ್ದು. ಇದೇ ಪರಿಸ್ಥಿತಿ ಉತ್ತರ ಕನ್ನಡದಲ್ಲೂ ಇದೆ. ಅಲ್ಲೂ ಕೂಡ ಅಷ್ಟೇ, ಅನಂತ್ ಕುಮಾರ್ ಹೆಗಡೆಯವರು ಬೇಡ, ಅವರು ಹಿಂದುತ್ವದ ನಾಯಕ ಹೌದು, ಅವರು ಬೆಂಕಿಯುಂಡೆಯೂ ಹೌದು, ಆದರೆ ಕ್ಷೇತ್ರಕ್ಕೆ ಅವರಿಂದ ಯಾವ ಲಾಭವೂ ಇಲ್ಲ. ಮೋದಿಯವರು ಅನೌನ್ಸ್ ಮಾಡಿದ ಹಲವು ಯೋಜನೆಗಳನ್ನು ಕ್ಷೇತ್ರಕ್ಕೆ ತರೋದಕ್ಕೆ ಅವರಿಗೆ ಸಾಧ್ಯವಾಗಿಲ್ಲ. ಅಂದ ಮೇಲೆ ಅವ್ರು ಯಾಕೆ ಸಂಸದರಾಗಬೇಕು, ಹೊಸ ಮುಖಕ್ಕೆ ಜಾಗ ಕೊಡಿ ಅಂತ ಅಲ್ಲಿನ ಮತದಾರರೇ ಈಗಾಗಲೇ ಖ್ಯಾತೆ ತೆಗೆದಿದ್ದಾರೆ. ಮುಂದುವರಿದ ಭಾಗ ಅನ್ನುವಂತೆ ಉಡುಪಿ ಚಿಕ್ಕಮಗಳೂರು ಸಂಸದೆಯಾಗಿರುವಂತಹ ಶೋಭಾ ಕರಂದ್ಲಾಜೆಯವರ ವಿರುದ್ಧವೂ ಕೂಡ ಚಳುವಳಿ ಆರಂಭವಾಗಿದೆ. ಅಲ್ಲೂ ಕೂಡ ಅಷ್ಟೇ ಸ್ವಪಕ್ಷೀಯರೇ ತಿರುಗಿ ಬಿದ್ದಿದ್ದಾರೆ. ಶೋಭಾ ಕರಂದ್ಲಾಜೆಯವರು ಕಾರ್ಯಕರ್ತರ ಕೈಗೆ ಸಿಗೋದಿಲ್ಲ, ಅವರು ದೆಹಲಿಯ ಮತ್ತು ಬೆಂಗಳೂರಿನ ಮಟ್ಟದಲ್ಲೇ ಓಡಾಡಿಕೊಂಡಿರುತ್ತಾರೆ. ಅಷ್ಟು ಮಾತ್ರವಲ್ಲದೆ ಅವರು ಚಿಕ್ಕಮಗಳೂರು ಕ್ಷೇತ್ರವನ್ನು ತೊರೆದು ಬೆಂಗಳೂರು ಉತ್ತರದಲ್ಲಿ ಸ್ಪರ್ಧಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳನ್ನು ಕೂಡ ನಡೆಸ್ತಾ ಇದ್ದಾರೆ. ಅವರು ಯಾವುದೇ ಪ್ರಯತ್ನಗಳನ್ನು ಮಾಡಲಿ, ಆದರೆ ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಅವರು ಮತ್ತೊಮ್ಮೆ ಸಂಸದೆಯಾಗೋದು ಬೇಕಾಗಿಲ್ಲ ಅನ್ನುವಂಥದ್ದು ಸ್ವಪಕ್ಷೀಯರ ಮಾತು. ಶೋಭಾ ಕರಂದ್ಲಾಜೆ ಅವರಿಂದ ಕೇವಲ ಕಾರ್ಯಕರ್ತರ ಕಡೆಗಣನೆ ಮಾತ್ರವಲ್ಲ, ಯಾವುದೇ ಲಾಭ ಕ್ಷೇತ್ರಕ್ಕಾಗಿಲ್ಲ, ಯಾವುದೇ ಹೊಸ ಯೋಜನೆಗಳನ್ನ ಅವರು ಕ್ಷೇತ್ರಕ್ಕೆ ತಂದಿಲ್ಲ. ಹೀಗಾಗಿ ಅವರು ಮತ್ತೊಮ್ಮೆ ಸಂಸದೆಯಾಗುವುದರಲ್ಲಿ ಅರ್ಥವೇ ಇಲ್ಲ ಅನ್ನುವಂಥದ್ದು ಇಲ್ಲಿ ಕೇಳಿ ಬಂದಿರುವಂತಹ ಮಾತು. ಹೀಗಾಗಿಯೇ ಸ್ವಪಕ್ಷೀಯರು ಇದೀಗ ಪತ್ರ ಚಳುವಳಿಯನ್ನ ಆರಂಭಿಸಿದ್ದಾರೆ. ಹೌದು, ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಬಿಜೆಪಿಯ ಅಧ್ಯಕ್ಷ ಜೆ ಪಿ ನಡ್ಡಾ, ಗೃಹ ಸಚಿವ ಅಮಿತ್ ಶಾ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ ಹಲವರಿಗೆ ಪತ್ರ ಬರೆಯುವ ಕೆಲಸಕ್ಕೆ ಚಾಲನೆಯನ್ನು ನೀಡಲಾಗಿದೆ. ಚಿಕ್ಕಮಗಳೂರು ಮತ್ತು ಉಡುಪಿ ಸಂಸದೆಯಾಗಿರುವ ಶೋಭಾ ಕರಂದ್ಲಾಜೆ ಅವರಿಗೆ ಮುಂದಿನ ಬಾರಿ ಟಿಕೆಟ್ ಅನ್ನು ಕೊಡಬೇಡಿ, ಹೊಸ ಮುಖಕ್ಕೆ ಆದ್ಯತೆ ಕೊಡಿ ಅನ್ನುವ ಮನವಿಯನ್ನ ಅಲ್ಲಿನ ಮತದಾರರೇ ಮಾಡಲಾರಂಭಿಸಿದ್ದಾರೆ. ಶೋಭಾ ಕರಂದ್ಲಾಜೆ ಅವರನ್ನ ಹಿಂದೆ ಗೆಲ್ಲಿಸಿದವರೇ ಇದೀಗ ಈ ಬಾರಿ ಗೆಲ್ಲಿಸೋದಕ್ಕೆ ಸಿದ್ಧರಿಲ್ಲ. ಒಂದು ನಿಟ್ಟಿನಲ್ಲಿ ಅವರ ವಿರುದ್ಧ ಅಲೆಯೊಂದು ಶುರುವಾಗಿದೆ.
ಕೇವಲ ಚಿಕ್ಕಮಗಳೂರು ಭಾಗದಲ್ಲಿ ಮಾತ್ರವಲ್ಲ, ಉಡುಪಿಯಲ್ಲೂ ಕೂಡ ಅವರ ವಿರುದ್ಧ ಆಕ್ರೋಶವಿದೆ. ಅವರಿಗೆ ಈ ಬಾರಿ ಟಿಕೆಟ್ ಕೊಡೋದು ಬೇಡ ಅನ್ನುವ ಮಾತುಗಳಿದೆ. ಯಾವಾಗ ನಾಯಕರನಿಸಿಕೊಂಡವರು ಕಾರ್ಯಕರ್ತರನ್ನ ಕಡೆಗಣಿಸಿದ್ರೋ ಅವರೆಲ್ಲರಿಗೂ ಕೂಡ ಇದೇ ಪರಿಸ್ಥಿತಿ ಬರೋದ್ರಲ್ಲಿ ಅನುಮಾನವೇ ಇಲ್ಲ. ಅದಕ್ಕಾಗಿಯೇ ಪಕ್ಷಗಳು ಯೋಚನೆ ಮಾಡಬೇಕು. ಒಬ್ಬ ವ್ಯಕ್ತಿಗೆ ಒಂದೇ ಸಲ ಎಲೆಕ್ಷನ್ ನಿಲ್ಲೋದಕ್ಕೆ ಚಾನ್ಸ್ ಕೊಡಬೇಕು. ಎರಡನೇ ಸಲ ಆತ ನಿಲ್ಲಬೇಕಾದ್ರೆ ಆತನ ಸಾಧನೆಯ ಪಟ್ಟಿಯನ್ನ ಅಧ್ಯಯನ ಮಾಡುವಂತಿರಬೇಕು. ಹಾಗಾದ್ರೆ ಎಲ್ಲ ಅಭ್ಯರ್ಥಿಗಳು ಕೂಡ ಚುರುಕಿನಿಂದ ಕೆಲಸ ಮಾಡ್ತಾರೆ.